ನಮಸ್ಕಾರ ಸ್ನೇಹಿತರೆ, Indian tv Haveri ಗೆ ಸ್ವಾಗತ. ನಾನು ಶೌಕತ್ ಅಲಿ ಬಂಕಾಪುರ್. ಈಗ ಬನ್ನಿ, ಮತ್ತೆ ತಮ್ಮೆಲ್ಲರಿಗೂ ನಾನು ತಗೊಂಡು ಹೋಗ್ತಾ ಇದ್ದೇನೆ ಧರ್ಮಸ್ಥಳ ಕ್ಷೇತ್ರಕ್ಕೆ. ಹೌದು ಸ್ನೇಹಿತರೆ, ಧರ್ಮಸ್ಥಳ ಕ್ಷೇತ್ರದಲ್ಲಿ ದೂರುದಾರನು ಅವನು ತೋರಿಸಿದ ಜಾಗದಲ್ಲಿ ಮಾರ್ಕ್ ಮಾಡಿರುವ ಹದಿನೈದು ಜಾಗದಲ್ಲಿ ಹುಡುಕಾಟ ಶುರುವಾಗಿದೆ. ಅದರಲ್ಲಿ ನಂಬರ್ ಒಂದರಲ್ಲಿ ಮೊದಲನೇ ದಿನ ಏನು ಸಿಗಲಿಲ್ಲ. ಎರಡನೇ ದಿನ ಶುರು ಮಾಡಿದರು ಅಗಿಯೋಕೆ. ಎರಡು ಮೂರು ನಾಲ್ಕು ಐದು ಆರು ತನಕ ಶುರು ಮಾಡಿದರೆ ಏನು ಸಿಗಲಿಲ್ಲ. ನಂತರ ಅಲ್ಲಿ ಒಂದನೇ ನಂಬರ್ನಲ್ಲಿ I D card ಮತ್ತು ಬ್ಯಾಂಕ್ ಎ ಟಿ ಎಂ ಮತ್ತು ಒಂದು ಹರ್ಕ ರೆಡ್ ಕಲರ್ ಬ್ಲೌಸ್ ಮತ್ತು ಒಂದು ಬ್ಯಾಗ್. ನಂತರ ಆರನೇ ನಂಬರ್ ಪಾಯಿಂಟ್ನಲ್ಲಿ ಸಿಕ್ತು ಹನ್ನೊಂದು ಮೂಳೆ. ಹನ್ನೊಂದು ಮೂಳೆಯಲ್ಲಿ ವಿಚಿತ್ರವಾದಂತ ಒಂದು ಈ ಕೇಸ್ನಲ್ಲಿ ಶಕ್ತಿ ತುಂಬಲಾಗಿದೆ. ಏನಪ್ಪಾ ಅಂತಂದ್ರೆ, ಇವನು ದೂರುದಾರನು ನಮ್ಮೊಂದಿಗೆ ಕಾಮಿಡಿ ಮಾಡ್ತಾ ಇರ್ಬೋದು ಅಂತ ಅನಿಸ್ತಾ ಇತ್ತು. ಆದರೆ ಆರನೇ ನಂಬರ್ನಲ್ಲಿ ಸಿಕ್ಕದ ಮೂಳೆದಿಂದ ಎಲ್ಲರಲ್ಲಿ ಒಂದು ವಿಚಿತ್ರವಾದಂತ ಒಂದು ದೃಶ್ಯ ಕಂಡು ಬಂತು. ಈ ಕೇಸಿನಲ್ಲಿ ಯಾವುದೇ ಜೀವನ ಇಲ್ಲದ ಒಂದು ಕೇಸಿನಲ್ಲಿ ಮತ್ತೆ ಜೀವನ ತುಂಬಿತು. ಇನ್ನ ಮೇಲೆ ಆರೋಪಿಯವರಿಗೆ ಹೊಟ್ಟೆನೂ ಶುರುವಾಯಿತು. ಅವರು ಹೊಟ್ಟೆಯಲ್ಲಿ ಗುಳುಗುಳು ಶುರುವಾಯಿತು. ಯಾಕಪ್ಪ ಅಂದ್ರೆ ಇಲ್ಲಿ ಹನ್ನೊಂದು ಮೂಳೆಗಳು ಕಂಡು ಬಂದವು ಆರನೇ ಪಾಯಿಂಟಿನಲ್ಲಿ. ಅದೇ ಕಾರಣದಿಂದ ಮತ್ತೆ ಈ ಕೇಸ್ನಲ್ಲಿ ಆದಂತ ಮತ್ತೊಂದಿಷ್ಟು ಚಾರ್ಜ್ ಆಗಿದೆ ಈ ಕೇಸ್. ಮೂಳೆಗಳು ಎಲ್ಲ ಬಣ್ಣ ಬಯಲು ಮಾಡುತ್ತದೆ. ಒಬ್ಬ ಪುರುಷನ ಮೂಳೆ ಎಂದು ಕೂಡ ದೃಶ್ಯ ಕಂಡು ಬರ್ತಾ ಇದೆ. ಈಗ ಎಲ್ಲರ ಬಣ್ಣ ಬಯಲಾಗುವ ಚಾನ್ಸ್ ಇದೆ. ಈ ಒಂದು ಕೇಸಿನ ಹಿಂದೆ ಯಾರ್ಯಾರ ಕೈವಾಡಿದೆ, ಯಾರ್ದಿಲ್ಲ ಅನ್ನೋದನ್ನ ಕೂಡ ಹೊರಗೆ ಬರ್ತಾ ಇದೆ. ಈಗ ನೋಡೋಣ, ಈಗ ಒಂದು ವಿಡಿಯೋ ತೋರಿಸ್ತಾ ಇದ್ದೇನೆ. ಈಗ ಮಹೇಶ್ ಅಣ್ಣವರು ಆರ್ ಅಶೋಕಿಗೆ ಏನು ಉತ್ತರ ಹೇಳ್ತಾ ಇದಾರೆ ಅನ್ನೋದನ್ನ ಒಂದು ಸಲ ಒಂದು ಸಲ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ.
ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯಾಳ ಅತ್ಯಾಚಾರ ಕೊಲೆ ಆದಾಗ ಗೃಹ ಸಚಿವ ಆಗಿದ್ದು ಇದೇ ಆರ್ ಅಶೋಕ್ ಅವರು. ಆ ಸಂದರ್ಭದಲ್ಲಿ ತಕ್ಷಣನೇ ಬಂದ್ರು ಇಲ್ಲಿ. ಮಹೇಶ್ ಶೆಟ್ಟರ್ ಅದ್ರ ಬಗ್ಗೆ ಮಾತಾಡ್ತಾರೆ ನಾಳೆ. ತಕ್ಷಣನೇ ಬಂದು ಈ ನಕಲಿ ದೇವಮಾನವನ ಮನೆಗೆ ಹೋಗಿ ಕಾಲಿಗೆ ಬಿದ್ದು ತಕ್ಷಣವೇ ಎಷ್ಟು ಪ್ರಕರಣವನ್ನ ಹಾಳು ಮಾಡಬೇಕು ಎಲ್ಲಾ ಹಾಳು ಮಾಡಿ ದಾರಿ ತಪ್ಪಿಸೋದಕ್ಕೆ ಆದೇಶ ಮಾಡಿ ಹೋಗಿದ್ದೆ. ಇದೇ ಮೂರು ಕಾಸಿನ ಬೆಲೆ ಇಲ್ಲದಂತಹ ಮೂರು ಬಿಟ್ಟಂತಹ R Ashok R Ashok arrest ಆಗೇ ಆಗಬೇಕು.
ನೋಡಿದ್ರಲ್ಲ, ಈಗ ಮತ್ತೆ Ananya Bhat M B B S student ಅಲ್ಲ, ತನ್ನ ಜೀವನದಲ್ಲಿ ಎಷ್ಟು ಕಷ್ಟ ಪಡೆದಿರ್ಬೋದು ಆ ಯುವತಿ.
ಆ ಎಂ ಬಿ ಬಿ ಎಸ್ ಓದುವವರ ಮಟ್ಟಿಗೂ ಅವಳು ಅವಳು ಬೆಳೆದು ಆ ಮಟ್ಟಿಗೆ ಓದುತ್ತಾ ಇರುವುದು ಒಂದು ಯುವತಿ. ಆ ಯುವತಿನೂ ಕೂಡ ಗಾಯಬ್, ಕಿಡ್ನ್ಯಾಪ್. ಎಲ್ಲಿದ್ದಾಳೋ, ಹೇಗಿದ್ದಾಳೋ, ಏ ಜೀವಂತವಾಗಿದ್ದಾಳೋ ಅಥವಾ ಆಕೆನೂ ಕೂಡ ಯಾವುದೇ ಕಾರಣದಿಂದ ಸಾಯಿಸಿದಾರೋ ಒಂದು ಅರ್ಥ ಆಗ್ತಾ ಇಲ್ಲ. Ananya Bhat M B B S student, ಅವರ ತಾಯಿ ಅವರ ತಾಯಿ ಯಾವ ಥರ ಕಣ್ಣೀರು ಹಾಕುತ್ತಾ, ಯಾವ ಥರ ತಮ್ಮೆಲ್ಲರ ಮುಂದೆ ಕೈ ಜೋಡುತ್ತಾ ತನ್ನ ಮಗಳಿಗೆ ನ್ಯಾಯ ಕೊಡಿ ಅನ್ನೋಕೆ ಯಾವ ಥರ ಮುಂದೆ ಬಂದಿದ್ದಾಳೋ ಅನ್ನೋ ಕೂಡ ಅದು ಕೂಡ ವಿಡಿಯೋ ನೋಡ್ಕೊಂಡು ಬರೋಣ.
ಇರಲಿಲ್ಲ, ಬೆಳ್ತಂಗಡಿ ಸ್ಟೇಷನ್ ಇದ್ದಿದ್ದು. ಅವಾಗ ಕೇಳಿದವಾಗ ಹೇಳಿದ್ರು, ನಮ್ಗೇನು ಮಿಸ್ಸಿಂಗ್ ಆಗಿದ್ರೆ ನೀವು ಹುಡ್ಕೋ ಹೋಗಮ್ಮ, ಯಾವ ಜೊತೆಗೆ ಹೋಗಿರ್ಬೋದು, ಹುಡ್ಕಮ್ಮ, ನಮ್ಗೇನು ಅದೇ ಕೆಲಸನಾ ಅಂತ ಹೇಳಿ, ನಮ್ಗೇನು ಬೇರೆ ಕೆಲಸ ಇಲ್ವಾ ಅಂತ ಹೇಳಿ ಸ್ವಲ್ಪ ಇದರಿಂದ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ನಾನು ಧರ್ಮಸ್ಥಳಕ್ಕೆ ಹೋದೆ. ಧರ್ಮಸ್ಥಳಕ್ಕೆ ಹೋದಾಗ ವೀರೇಂದ್ರ ಹೆಗ್ಡೆಯವರನ್ನ ಕೇಳಿದವಾಗ ಅವರು ಅದನ್ನೇ ಹೇಳಿದ್ರು, ನಾವೇನು ಹುಡುಕಿಕೊಂಡಿರಕ್ಕಾಗುತ್ತಾ ಅಂತ ಹೇಳಿದ್ರು. ಹೋಗಮ್ಮ ಹುಡುಕು, ಎಲ್ಲಾದ್ರಿದ್ರೆ ಇರ್ಬೋದಿಲ್ಲ, ಯಾವನ್ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ಕಳಿಸಿದವಾಗ ನಾನು ಬಂದು ಹೊರಗಡೆ ಬಂದು ನಿನ್ ಕುಳಿತುಕೊಂಡಿದ್ದೆ. ಕುಳಿತುಕೊಂಡಿದ್ದವಾಗ ಯಾರೋ ನಾಲ್ಕು ಜನ ಬಂದ್ಕೊಂಡು ನನ್ನನ್ನು ಹೇಳ್ಕೊಂಡು, ನಾನು ನೋಡಿದ್ದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ನಾಲ್ಕು ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕ್ಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ ಐದು ಐದೂವರೆ ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟು ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟು ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ. ಇಲ್ಲಿ ಮಾರ್ಕಿದೆ, ಆಮೇಲೆ ಕೈಯಲ್ಲಿನೂ ಮಾರ್ಕ್ಗಳಿದ್ದಾವೆ ಕಟ್ಟಿ ಹಾಕಿರುವಂಥದ್ದು. ಎರಡು ಕೈಯಲ್ಲೂ ಮಾರ್ಕಿದೆ, ಕೈ ಬೆಂಡಾಗಿದೆ, ಕೈ ನೋಡಿ ಬೇಕಾಗಿದೆ. ಯಾರಂತ ಗೊತ್ತಿಲ್ಲ ನನಗೆ. ನನಗೆ ಅವಾಗಷ್ಟು ನಾನು ಇರಲಿಲ್ಲ. ಆಮೇಲೆ ಹೊಡೆದಾಗ ನನಗೆ ಪ್ರಜ್ಞೆ ತಪ್ಪಿ ಬಿಟ್ಟಿದ್ದೀನಿ. ಆಮೇಲೆ ಯಾರೋ ಅನಾಮಿಕ ವ್ಯಕ್ತಿ ನನ್ನನ್ನು ಕರ್ಕೊಂಡು ಬ್ಯಾಂಗ್ಳೂರಿಗೆ ಕರ್ಕೊಂಡು, ಇಲ್ಲಿ ಆಗಲಿಲ್ಲ ಅಂತ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗಿ ಹಾಕಿದ್ದಾರೆ ಅಂತ ನನಗೆ ನನ್ಗೆ ಗೊತ್ತಿರಲಿಲ್ಲ. ನಾನು ಎಚ್ಚರ ಬಂದಾವಾಗ ನಾನು ಕೋಮಕ್ಕೆ ಹೋಗಿದ್ದೆ. ಕೋಮಕ್ಕೆ ಹೋಗಿ ಎಚ್ಚರ ಬಂದಾವಾಗ ನಾನು ಹಾಸ್ಪಿಟ್ಲಿಂದ ಇದ್ದೆ. ಆ ಹಾಸ್ಪಿಟ್ಲಿಂದ ಹೊರಗಡೆ ಬಂದ್ಮೇಲೆ ಇಂಥ ಹಾಸ್ಪಿಟ್ಲಲ್ಲಿ ನನ್ನನ್ನು ಇದು ಮಾಡಿದ್ದಾರೆ ಅಂತ ಆ ಪುಣ್ಯಾತ್ಮನಿಗೆ ನಾನು ಚಿರಋಣಿಯಾಗಿರ್ತೀನಿ. ಎಚ್ಚೆತ್ತು ಬಂದಿದ್ದೀನಲ್ಲ ಕೋಮಾದಿಂದ ಅನ್ನುವಂತಹ ಒಂದು ಇದನ್ನ ನಾನು ಆ ಪುಣ್ಯಾತ್ಮನಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.
ಮೇಡಮ್, ಈಗ ಮಗಳು ಯಾರೊಟ್ಟಿಗೆಲ್ಲ ಹೋಗಿದ್ರು?
ಅವಳ ಫ್ರೆಂಡ್ಸ್ ಜೊತೆಗೆ ಹೋಗಿದ್ರು ಸರ್, ಅಷ್ಟೇ.
ಫ್ರೆಂಡ್ಸ್ ಜೊತೆಗೆ ದೇವಸ್ಥಾನ ಹೋಗಿದ್ರು, ಅದ ನಂತರ ಮಿಸ್ಸಿಂಗ್ ಆಗಿದ್ದಾರೆ.
ಮಿಸ್ಸಿಂಗ್ ಆಗಿದ್ದಾರೆ.
ಈಗ ನೀವು ಎಸ್ ಪಿ ಹತ್ರ ಏನು?
ನಾನು ಮೊನ್ನೆ ಈ ಬೆಳ್ತಂಗಡಿ ಇದರಲ್ಲಿ ಕೋರ್ಟಲ್ಲಿ ಈ ಅಸ್ಥಿಯನ್ನ ಇದು ಮಾಡುವಂತ ಒಂದು ಇದನ್ನ ಅವರನ್ನ ಇದು ಮಾಡ್ಕೊಂಡು ಬಂದಿದ್ರಲ್ಲ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರಲ್ಲ, ಆವಾಗ ನೋಡಿದವಾಗ ನನಗೆ ಈಗ ಬಂದು ನಾನು ನನ್ನ ಏನಾದರೂ ನನ್ನ ಮಗಳ ಟೆಸ್ಟ್ ಮಾಡಿ ಏನಾದರೂ ನನ್ನ ಮಗಳ ಅಸ್ಥಿ ಸಿಕ್ಕಿದ್ರೆ ಅವಳನ್ನು ಸನಾತನ ಹಿಂದೂ ಬ್ರಾಹ್ಮಣ ಪ್ರ ಪ್ರಕಾರ ಸಂಪ್ರದಾಯದ ಪ್ರಕಾರ ಅವಳನ್ನು ಒಂದು ಅವಳ ಅಸ್ಥಿಯನ್ನು ತಗೊಂಡು ಹೋಗಿ ಅಸ್ಥಿ ಸಂಚಲನ ಮಾಡಿ ಅವಳನ್ನು ಇದು ಮಾಡಬೇಕು, ಅವಳ ಆತ್ಮಕ್ಕೆ ಶಾಂತಿ ಕರ್ಮ ಕ್ರಿಯಾ ಕರ್ಮಗಳನ್ನು ಮಾಡಿ ಅವಳನ್ನು ಆತ್ಮಕ್ಕೆ ಮೋಕ್ಷ ಸಿಗಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ಳೋಕ್ಕೆ ನಾನು ಇವ್ರ ಹತ್ರ.
ಎಸ್ ಪಿ ಜೊತೆಗೆ ಅಷ್ಟೇ, ಅದೇ ಮಾತೆ ಆಡಿರೋದು.
ಮೇಡಮ್, ಈಗ ಈಗ ಎಷ್ಟು ವರ್ಷ ನೀವು ಎರಡ್ ಸಾವಿರದ ಮೂರಲ್ಲಿ ಆಗಿದೆ?
ನಾನು ಭಯದಿಂದ ಇದ್ದೆ ಸರ್. ನಾನು ಯಾವ ಇದ್ರಲ್ಲೂ ನಾನು ಹೋಗ್ಲಿಲ್ಲ. ನನಗೆ ಯಾರು ಸಪೋರ್ಟ್ ಇಲ್ಲ. ಇವಾಗ ನಾನು ಒಬ್ಬಳೇ ಇರೋದು. ನನಗೆ ಯಾರು ಸಪೋರ್ಟ್ ಇಲ್ಲ, ಯಾರೂ ಇಲ್ಲ, ನನಗೆ ಬಂಧು ಇಲ್ಲ, ಬಳಗ ಇಲ್ಲ. ಇರುವ ಒಬ್ಬಳ ಮಗಳನ್ನು ಕಳ್ಕೊಂಡಿದ್ದೀನಿ. ದಯವಿಟ್ಟು ನ್ಯಾಯ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ. ನೋ ಕಾಮೆಂಟ್ ಇನ್ನು. ಇದಕ್ಕಿಂತ ನಾನೇನು ಕೇಳೋಕ್ಕಾಗ್ತಾ ಇಲ್ಲ.
ಏನ್ ಹೆಸರು ಮೇಡಮ್?
ಅನನ್ಯ ಭಟ್ ಅಂತ.
ಈಗ ಕೆ ಆರ್ ಎಸ್ ಪಕ್ಷದ ಹಿರಿಯ ನಾಗರಿಕರು, ಕೆ ಆರ್ ಎಸ್ ಪಕ್ಷದ ಸಂಸ್ಥಾಪಕರಾದಂತಹ ಅವರು ಕೂಡ ಒಂದೆರಡು ಮಾತನ್ನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಒಂದ್ಸಲ ನೋಡ್ಕೊಂಡು ಬನ್ನಿ.
ಮೌನವಾಗಿದ್ದೆ, ರಾತ್ರಿ ಹೊತ್ತು ಮಾತ್ರ ಮಾತಾಡ್ತೀನಿ, ನಾನು ಮಾತಾಡಿಲ್ಲ. ನಮ್ಮ ಪಕ್ಷದ ಮುಖಂಡರು, ವಿಶೇಷವಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರು ಆಗಿದ್ದಂತ ಎಸ್ ಎಚ್ ಲಿಂಗೇಗೌಡರು ಆ ಸಂದರ್ಭದಲ್ಲಿ ಹೆಚ್ಚು ಮಾತಾಡ್ತಾ ಇದ್ರು. ಆದ್ರೆ ಇವತ್ತು ನಾನು ಓಪನ್ ಆಗಿ ನಿಮ್ಮ ಕೇಳಿದ್ದಕ್ಕೆ ಬೇರೆ ಸಂದರ್ಭದಲ್ಲಿ ಹೇಳಿದ್ವಿ, ವೀರೇಂದ್ರ ಹೆಗ್ಗಡೆ ಅವರು ವೀರೇಂದ್ರ ಹೆಗ್ಗಡೆ ಅವರು ಮೊದಲು ತಮ್ಮ ಏನು ಎಂ ಪಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ಅಲ್ಲಿ ಒಂದು ಪಾರದರ್ಶಕವಾಗಿ ತನಿಖೆ ಆಗೋದಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಅವರೇ ಹೇಳಿದಾಗೆ ಅವರ ಅವರದೇ ಊರಿನ ಅವರ ಬೆಂಬಲಿಗನೇ ಆಗಿರುವಂತಹ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಹೇಳಿದಾಗೆ ಅಲ್ಲಿ ಯಾವುದಾದ್ರೂ ಅನಾಥ ಶವಗಳನ್ನ ಕಾನೂನು ಮೀರಿ ದಫನ್ ಮಾಡಿದ್ರೆ, ಅಂದ್ರೆ ಯಾವ ಯಾವ್ದೋ ಒಂದು ಅನಾಥ ಶವ ಸಿಗುತ್ತೆ ಅಂದ್ರೆ ಮೊದಲು ಇದ್ ಮಾಡ್ಬೇಕು, ಏನು ಪೋಸ್ಟ್ ಮಾರ್ಟಮ್ ಮಾಡ್ಬೇಕು. ಪೋಸ್ಟ್ ಮಾರ್ಟಮ್ ಮಾಡಿದ್ಮೇಲೆ ಒಂದಷ್ಟು ದಿವಸಗಳ ಕಾಲ ಅದನ್ನ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಡಬೇಕು. ಆ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ಮಾಹಿತಿ ಕೊಡಬೇಕು, ಇಲ್ಲೊಂದು ಅನಾಥ ಶವ ಇದೆ ಅಂತ. ಆಮೇಲೆ ಅದನ್ನ ಕಡ್ಡಾಯವಾಗಿ ಹೂಳಬೇಕು. ಯಾಕಂದ್ರೆ ಮತ್ತೆ ಇನ್ಯಾವತ್ತೋ ಬಂದಾಗ ಅದು ಐದು ಮೇಲೆ ಬಂದ್ರು ಆ ಊತಿರುವಂತಹ ಇದರಲ್ಲಿ ಹಣ ಶವದಲ್ಲಿ ಸಿಗುವಂತಹ ಅದು ಏನು ಮೂಳೆ ಇರುತ್ತಲ್ಲ, ಅದ್ರ ಮೂಲಕ ಡಿ ಎನ್ ಎ ಟೆಸ್ಟ್ ಬೇಕಾಗುತ್ತೆ ಅಂತ. ಯಾವುದೇ ಅನಾಥ ಶವವನ್ನ ಸುಡುವ ಆಗಿಲ್ಲ, ಸುಡುವುದು ಕಾನೂನು ಬಾಹಿರ. ಹಾಗಾಗಿ ಯಾವುದೇ ಕ್ರೈಮು ಇನ್ವಾಲ್ವ್ ಆಗಿ ಯಾವುದೇ ಅಪರಾಧದಲ್ಲಿ ಆಕ್ಸಿಡೆಂಟ್ ಆಗಿರೋ ಶವಗಳನ್ನು ಸಹ ಸುಡಬಾರದು ಅಂತಿದೆ. ಹಾಗೆ ನೋಡಿದ್ರೆ ಉಳ್ಳೇಬೇಕು, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಅದು ತನಿಖೆಗೆ ಬೇಕಾಗುತ್ತೆ ಅಂತೇಳಿ. ಆದ್ರೆ ಇಲ್ಲಿ ಏನೇನ್ ನಡೆದಿದೆ, ನೂರಾರು ಶವಗಳು ಸಿಕ್ಕಿದೆ ಅಂತ ಹೇಳ್ತಾರಲ್ವಾ. ಮೂವತ್ತೈದು ವರ್ಷಗಳ ಹಿಂದೆ ನಾಪತ್ತೆ ಆಗಿದ್ದಂತ ಅನನ್ಯ ಭಟ್ ಅನ್ನುವಂತ ಒಬ್ಬ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿಯ ತಾಯಿ ನಿನ್ನೆ ಹೋಗಿ ದೂರು ಕೊಟ್ಟಿದ್ದಾರೆ, ನೋಡಿದಿರಲ್ಲ ನೀವು. ಹಾಗಾಗಿ ಬಹಳಷ್ಟು ವಿಚಾರಗಳಿದೆ, ಧರ್ಮಸ್ಥಳದಲ್ಲಿ ಬಹಳ ಬದಲಾವಣೆಗಳಾಗಬೇಕಾಗಿದೆ.
ಈಗ ಸಾರ್ವಜನಿಕರೊಂದು ಅಭಿಪ್ರಾಯ ತಿಳಿಬೇಕಲ್ಲ, ಸಾರ್ವಜನಿಕರು ಏನ್ ಹೇಳ್ತಾ ಇದ್ದಾರೆ ಏನಿಲ್ಲ ಅನ್ನೋದನ್ನ ಅದನ್ನು ಕೂಡ ನೋಡ್ಬೇಕಲ್ಲ. ಬನ್ನಿ, ಅದನ್ನು ಕೂಡ ಒಂದ್ಸಲ ನೋಡ್ಕೊಂಡ್ ಬರೋಣ.
ಇದೆ ಅದರಲ್ಲಿ.
ಯಾರ ಕೈವಾಡ ಇದೆ ಅಂತ ಅನಿಸುತ್ತೆ ನಿಮ್ಗೆ?
ನಾವು ಯಾರನ್ನು ಹೇಳಕ್ ಬರ, ಯಾರನ್ನು ಒಮ್ಮೆ ಕೈ ತೋರಿಸಿ ಹೇಳಕ್ಕಾಗಲ್ಲ. ಯಾರು ಇದೆ, ಎಸ್ ಐ ಟಿ ಇದೆ, ರಾಜ್ಯ ಸರ್ಕಾರ ಈಗ ಎಸ್ ಐ ಟಿ ಕೊಟ್ಟಿದೆ. ಇಡೀ ದೇಶಕ್ಕೆ, ರಾಜ್ಯಕ್ಕೆ, ಇಡೀ ದೇಶಕ್ಕೆ ಗೊತ್ತಾಗ್ಬೇಕದು.
ಈ ದೂರುದಾರ ಈಗ ಈಗ ಇವತ್ತು ಆದ ಪ್ರಕ್ರಿಯೆ ನೋಡುವಾಗ ದೂರುದಾರ ತೋರಿಸಿರೋ ಸ್ಥಳದಲ್ಲಿ ಮಾನವನ ಶವದ ಅವಶೇಷ ಪತ್ತೆಯಾಗಿದೆ ಅಂತ ಹೇಳ್ತಾರೆ. ಆ ಬಗ್ಗೆ ತಾವು ತಮ್ಮ ಅಭಿಪ್ರಾಯ ಏನು?
ಪತ್ತೆ ಆಗಿದೆ ಅಂತ ಹೇಳ್ತಾರೆ, ಪತ್ತೆ ಆಗದೆ ಹೇಳದು ಹೇಳುವುದಿಲ್ಲ ಅವರು. ಪತ್ತೆ ಆಗಿದೆ ಅಂತ ಹೇಳ್ತಾರೆ, ಪತ್ತೆ ಆಗದೆ ಹೇಳುವುದಿಲ್ಲ ಅವರು.
ಅಂದ್ರೆ
ಸುಮ್ಮ ಸುಬ್ಬ ಸುಮ್ಮನೆ ಅವರು ನಾವು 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 ಅಲ್ಲಿ ಹೋಗ್ತೇವಾ?
ನಮಗೆ ಒಂದು ಕೊಟ್ಟು ಆರೆ ಕೊಡಿ, ನಾವು ಸಹ ಅಲ್ಲಿ ದುಡಿತೇವೆ. ಕೊಡಲ್ಲ, ಯಾಕೆ ಕೊಡಲ್ಲ ಅವರು? ನಮಗೆ ಕೊಟ್ರೆ ನಾವು ಒಂದು ಇಪ್ಪತ್ತು ಮೂವತ್ತು ಜನಕ್ಕೆ ನಾವು ಫೋನಲ್ಲಿ ಮೊಬೈಲಲ್ಲಿ ತಿಳಿಸ್ತೇವೆ, ಸಿಕ್ಕಿತು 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 ಅಂತೇಳಿ ಅಲ್ವಾ? ಸಿಕ್ಕಿತು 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 ನಾವು ತಿಳಿಸ್ತೇವೆ. ಅದು ಅದು ಗೊತ್ತಾಗಬಾರದಾಗೆ ಅವರ ಅವರ ಎಸ್ ಐ ಅದು ಅವರ ಒಂದು ಎಸ್ ಐ ಟಿ ಟೀಮ್ ಉಂಟಲ್ವೇ, ಅದು ಅದುವೇ ಕರೆಕ್ಟ್. ಹೇಗೆ ಮಾಡ್ತಾರೆ ಅವರು ಅದು ಪರ್ಫೆಕ್ಟ್. ನಿಮಗೆ ನ್ಯೂಸ್ನವರಿಗೆ ಸಮೇತ ಗೊತ್ತಾಗಲ್ಲ ಅದು. ನೀವು ಇಲ್ಲಿ ಅಲ್ಲೇ ನಿಂತುಕೊಳ್ತೀರಿ, ಮಾತಾಡ್ತೀರಿ, ಹೀಗೆ ಮಾತಾಡ್ತೀರಿ, ಹೀಗೆ ಮಾತಾಡ್ತೀರಿ, ನಿಮಗೆ ಏನು ಗೊತ್ತಾಗ್ತದೆ? ಏನು ಗೊತ್ತಾಗಲ್ಲ. ಕೆಲಸ ಮಾಡುದು ಅವರು ಕಾಡಿನ ಒಳಗೆ ಅಲ್ವಾ? ಸತ್ಯ ಸತ್ಯತೆ ರಾಜ್ಯದ ಜನ.